ನಮಸ್ಕಾರ ವೀಕ್ಷಕರೇ, JN ಮೀಡಿಯಾದ ನ್ಯೂಸ್ ಅಡ್ಡಾಗೆ ಸ್ವಾಗತ. ನಾನು ಜಯನ್. ಬನ್ನಿ ಇವತ್ತಿನ ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡ್ಕೊಂಬರೋಣ. ಬಾನು ಮುಷ್ತಾಕ್ರಿಂದ ದಸರಾ ಉದ್ಘಾಟನೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಡೆಯುವ ವೈಭವದ ನಾಡ ಹಬ್ಬ ದಸರಾಗೆ ಈಗಿನಿಂದಲೇ ಪೂರ್ವ ತಯಾರಿ ಆರಂಭವಾಗ್ತಾ ಇದೆ. ಈ ಬಾರಿ ದಸರಾ ಉದ್ಘಾಟನೆ ಮಾಡುವವರು ಯಾರು ಅನ್ನುವ ಪ್ರಶ್ನೆಗೂ ಕೊನೆಗೂ ಉತ್ತರ ಲಭಿಸಿದೆ. ಲೇಖಕಿ ಬರಹಗಾರ್ತಿಯಾಗಿ ಇತ್ತೀಚೆಗಷ್ಟೇ ತಮ್ಮ ಹೈದವ ದೀಪ ಕೃತಿಗೆ ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿ ಗೆದ್ದ ಬಾನು ಮುಷ್ತಾಕ್ ಇವರಿಂದ ಈ ಬಾರಿಯ ದಸರಾ ಉದ್ಘಾಟನೆಗೊಳ್ಳಲಿದೆ. ಆರೆಸ್ಸೆಸ್ ಗೀತೆ ಹಾಡಿದ ಡಿಕೆಶಿ. ಕಾಂಗ್ರೆಸ್ ಪಕ್ಷ ಹಿಂದೂ ವಿರೋಧಿ, ಆರೆಸ್ಸೆಸ್ ವಿರೋಧಿ ಎಂಬ ಕಟು ಟೀಕೆಗಳ ನಡುವೆಯೂ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸದನದಲ್ಲಿ ಆರೆಸ್ಸೆಸ್ ಗೀತೆ ನಮಸ್ತೆ ಸದಾ ವತ್ಸಲೆ ಹಾಡಿ ಗಮನ ಸೆಳೆದಿದ್ದಾರೆ. ಈ ಘಟನೆ ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆ ಏರ್ಪಡಿಸಿದ್ದು, ಕೆಲವರು ಇದು ಡಿಕೆಶಿ ಬಿಜೆಪಿ ಹಾರಲು ನೀಡುತ್ತಿರುವ ಮುನ್ಸೂಚನೆ ಎಂದರೆ, ಇನ್ನು ಕೆಲವರು ಕಾಂಗ್ರೆಸ್ನತ್ತ ಹಿಂದೂಗಳನ್ನು ಸೆಳೆಯುವುದಕ್ಕೆ ಡಿಕೆಶಿ ಆರೆಸ್ಸೆಸ್ ಗೀತೆ ಹಾಡಿದ್ದಾರೆ ಎನ್ನುತ್ತಿದ್ದಾರೆ. ಗಂಗಾ ನದಿಯ ಮೇಲೆ ಏಷ್ಯಾದ ಅತಿ ದೊಡ್ಡ ಬ್ರಿಡ್ಜ್ ಉದ್ಘಾಟನೆ. ಏಷ್ಯಾದ ಅತಿದೊಡ್ಡ ಬ್ರಿಡ್ಜ್ ಹೊಂದಿರುವ ದೇಶ ಎಂಬ ಹೆಗ್ಗಳಿಕೆಗೆ ಇದೀಗ ಭಾರತ ಭಾಜನವಾಗಿದೆ. ಬಿಹಾರದ ಗಂಗಾ ನದಿಯ ಮೇಲೆ ನಿರ್ಮಿಸಿರುವ ಈ ಸೇತುವೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಶುಕ್ರವಾರ ಉದ್ಘಾಟಿಸಿದ್ದಾರೆ. 1.84 ಕಿಲೋಮೀಟರ್ ಉದ್ದವಾಗಿರುವ ಈ ಸೇತುವೆ 35 ಮೀಟರ್ ಅಗಲವಾಗಿದೆ. ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಹೊಂದಿದ್ದು, ಈ ಸೇತುವೆ ನಿರ್ಮಾಣಕ್ಕೆ ಬರೋಬ್ಬರಿ 1871 ಕೋಟಿ ಖರ್ಚಾಗಿದೆ. ಮತ್ತೆ ಬಂತು ಪ್ರೊ ಕಬಡ್ಡಿ. ಭಾರತೀಯ ಮಣ್ಣಿನಲ್ಲಿ ಹುಟ್ಟಿ ಅಂತಾರಾಷ್ಟ್ರೀಯ ಮನ್ನಣೆ ಗಳಿಸಿರುವ ಕಬಡ್ಡಿಗೆ ಆಧುನಿಕ ಸ್ಪರ್ಶ ನೀಡಿದ ಪ್ರೊ ಕಬಡ್ಡಿಯು ಹೊಸ ಸೀಸನ್ ಇದೀಗ ಆರಂಭವಾಗ್ತಾ ಇದೆ. ಸದ್ಯ ಪ್ರೊ ಕಬಡ್ಡಿಯು 12ನೇ ಸೀಸನ್ ಆರಂಭವಾಗ್ತಾ ಇದ್ದು, ಆಗಸ್ಟ್ 12ರಿಂದ ಪಂದ್ಯಾಟಗಳು ಶುರುವಾಗಲಿದೆ. 10 ಹಲವು ಬದಲಾವಣೆ ಮತ್ತು ಹೊಸ ನಿಯಮಗಳೊಂದಿಗೆ ಈ ಬಾರಿಯ ಪ್ರೊ ಕಬಡ್ಡಿ ಮತ್ತಷ್ಟು ವಿಭಿನ್ನ ಹಾಗೂ ರೋಚಕವಾಗಲಿದೆ ಎಂದು ಮೂಲಗಳಿಂದ ತಿಳಿದು ಬಂದಿದೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ನ್ಯೂಸ್ ಅಡ್ಡ. ಪ್ರತಿದಿನದ ಅಪ್ಡೇಟ್ಗಾಗಿ ನಮ್ಮ JN ಮೀಡಿಯಾದ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.